ಸರ್ ನಮಸ್ತೆ. ನೋಡಿ, ಇದು ಮೆಟ್ಲಿಂಗ್ ರಸ್ತೆ, ಅದು ಮದರ್ ತೆರೇಸಾ ಸ್ಕೂಲು. ನೋಡಿ, ಮದರ್ ತೆರೇಸಾ ಸ್ಕೂಲು, ಆ ಸ್ಕೂಲದು ಇದು ಮೆಟ್ಲಿಂಗ್ ರಸ್ತೆ. ಈ ಮೆಟ್ಲಿಂಗ್ ರಸ್ತೆಗೆ ಅಟ್ಯಾಚ್ ಆದಂಗೆ 2 ಎಕರೆ ಜಾಗ. ಏನಕ್ಕೆ ಕೆಂಪು ಕಾಣಿಸ್ತದೆ ಭೂಮಿ, ಇದು 2 ಎಕರೆ ಜಾಗ. ಕೆಂಪು ಭೂಮಿ ಒಂದೇ ಲೆವೆಲ್ ಆಗೈತೆ, ಸೂಪರ್ ಜಾಗ. ನೋಡಿ, ಸಾತ್ನೂರಿಂದ 1 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ.
ಮೂರು ಹೇಳ್ತಾನೆ, 80 ಹೇಳ್ತಾನೆ, ಕುಂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತದೆ.
1 ಕಿಲೋಮೀಟ್ರ್ ಆಗುತ್ತೆ. ಕನಕಪುರದಿಂದ 16 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ 68 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ನೋಡಿ, ಜಾಗ ಮಾತ್ರ ಫೈನ್ ಜಾಗ.
ಓಕೆ, ನೀವು ಈ ಹಾದಿ ಮಾಡ್ಕೊಂಡು ಇದಕ್ಕೆ ಈ ರೋಡಿಗೆ ಮೂರು ಹಾದಿ ಇದೆ.
ಜಾಗ ಮಾತ್ರ ಸೂಪರ್ ಆಗೈತೆ. ಕೆಂಪು ಭೂಮಿ, ಪಕ್ಕದಲ್ಲೇ ಲೇಔಟ್ ಆಗೈತೆ.
ಸ್ಕೂಲು, ಲೇಔಟು, ಸ್ಕೂಲು ಎಲ್ಲ ಆಗೈತೆ.
ಲೇಔಟು, ಸ್ಕೂಲು, ಅದೇ ಸ್ಕೂಲು, ಮದರ್ ತೆರೇಸಾ ಸ್ಕೂಲು.
ಕುತ್ಕೊಂಡು ಹೆಚ್ಚಿಗೆ ಮಾಡ್ಕೊಡ್ತೀನಿ ಗೌಡ್ರೆ ಇದು.
ಬನ್ನಿ ಕುತ್ಕೊಳ್ಳಿ.
ಹ್ಞೂ,
ನಮ್ಮೂರೇ.
ಸೂಪರ್ ಜಾಗ.
ಫೋನ್ ಮಾಡ್ತೀನಿ.
ನೋಡಿ, ಜಾಗ ಮಾತ್ರ ಚೆಂದಾಗೈತೆ. ನೋಡಿ, ಒಳ್ಳೆ ಜಾಗ.